ಬಾಮ್ಮ.
ఆయన అక్క మీదే బోర్ ఆయన.
ಕೊಡಮ್ಮ ಇಲ್ಲಿ.
ಆಮೇಲೆ ಅವೆಲ್ಲ ಅಲ್ಲಿ ಆಮೇಲೆ ಅದೆಲ್ಲ ಆಮೇಲೆ.
ಮೇಡಮ್. ರಾಜಶೇಖರ್.
ಹಾಂ, సంతోషమా? బోర్ వేసిన తక్షణం మీకే ఇట్లా ఇస్తా ఉండేది. వేరే వాళ్ళదంతా ఎంతో నిదానం చేసేస్తా ఉండ్రి. బోర్ వేసినాక ఫస్ట్ వేసిన వారానికి పదే పది దినాలకి ఇచ్చింది ఇది ఒకటే ఫస్ట్. ఫస్ట్ ఏమి ఎన్నడిల్కి నీళ్ళు సిక్కే ఎన్నడిల్కి పర్వాలేదే. అదృష్టం అదృష్టం. ఆయ్. ನೋಡಿದ್ಯಾ ನಿಮ್ಮಮ್ಮ?
రా చిన్న.
ನಿಮ್ಮಮ್ಮ ನಿಂಗೆ ಅದೃಷ್ಟ. ಹ್ಞೂ, ಅಮ್ಮ ನೋಡು, ನಿನ್ಗೆ ಬೋರ್ ಹಾಕ್ಸಿ ಇವೆಲ್ಲ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ. ನೀನು ಏನು ಒಳ್ಳೇದಾಗಿದೆ ಅಂತ ಯಾವಾಗೋ ಮೀಟಿಂಗಲ್ಲಿ ಕೇಳಿದೆ. ಅಮ್ಮ ನೋಡು ನಿಂಗೆ ಅಮ್ಮನೇ ಅದೃಷ್ಟ, ನಿಂಗೆ ಅಮ್ಮಯಿಂದಾನೇ ನಿಂಗೆ ಒಳ್ಳೇದಾಗಿರೋದು. ಏನು ಒಳ್ಳೇದಾಯ್ತು ನಿಮ್ಮ ಹತ್ರ ಬಂದ್ವಲ್ಲ ಅಂತ ಅಂದಿದ್ದ, ಏನೋ ಅಂದಿದ್ದ ಹುಡ್ಗ, ನಾನು ಮರ್ತೋಗಿದ್ದೀನಿ ನಾನು. ಹ್ಞೂ ಹ್ಞೂ ಏನೋ ಒಳ್ಳೇದಾಗತ್ತೆ ಸುಮ್ಮನಿರಪ್ಪ ಎಲ್ಲರಿಗೂ.
ಇಲ್ಲ ಮೇಡಮ್, ಇವ್ರ ಮಗ ಆ ಥರ ಮಾತಾಡೋದು.
ಏನು ಬೆಳೆ ಇಡ್ತೀರಾ? వ్యవసాయ ಮಾಡಿರ್ಬೇಕಲ್ಲ ನೀನು. లే తల్లి, చూస్తావా నీకెంత అదృష్టము, అదృష్టము.
ఏ జయమంగళము
ಒಳ್ಳೇದಾಯ್ತು.
ಒಳ್ಳೇದಾಗಿದೆ, ನೀರು ಚೆನ್ನಾಗಿ ಸಿಕ್ಕಿದೆ. ಹಾಂ ಹಾಂ ಆಯ್ತು.
ఏమ్రా జయమంగళము.
ఏమన్నా పంటలు పండేదే ఇంకా?
ఏమి ఏమీ లేదమ్మా.
ఏం చేస్తారు? ఏమీ లేదు అని అనకూడదు ఇంకా.
ఏం కూలేనాలో గొర్రెలు మేపుకొని ఉండేది ఇట్లా.
గంగమ్మ గంగమ్మ వచ్చింది,
ఇప్పుడు ఇచ్చినారు కదా ఇది.
వచ్చిందమ్మా, ఇంకేమన్నా పంటలు చేసి
మంచిదవుతుంది నీకు. నేను ఇంకా బిడ్లకి మంచిదవుతుంది.
ఈ పక్క
ಈ ಈ ಸಲ ಸ್ಟ್ಯಾಂಡರ್ಡ್ ಆಗಿದ್ದೆ ಮೇಡಮ್.
ఆ?
ಈ ಸಲ ಚೆನ್ನಾಗಿದ್ದೆ ಈ ರಾಮ್ ಸರ್.
చూడు, దేవుడే నిన్ను ఈడ్చుకొని వచ్చిండేది. చూడు, మీ అమ్మని బాగా చూసుకో.
ಹಾ, ಹಿಂಗೆ ಇದೆ.
మీ అమ్మ పేటలో నీకు బోర్ అయిండేది, మీ అమ్మని బాగా చూసుకోవాలి.
ನಮ್ಮೂರ ಹತ್ರ ಬಂದ್ಬಿಟ್ಟಿದೆ ನಮ್ಮ ಮನೆ.
ఎలా ఇంత సన్నగా అయిపోయాను నువ్వు, ఎంత లావుగా ఉన్నావు, హుషారు లేదు, బాగా చూసుకోవాలి.
ಹಲೋ ಸಂಗನ,
ఏం పేరక్క?
చెల్లెమ్మ
కొద్ది నిమిషాల్లో వస్తాము మే-
చెల్లమ్మ.
గంటలకు పొల్ల
మేడం జతలోనే ఉండా.
గంట్లపొల్ అక్క, కరడుగూరు అక్క.
అక్క మోటార్ తక్కువ ఇచ్చింది.
ఎలా తక్కువ ఇచ్చినారు? అడిగేది కదా నువ్వు, ఎలా మోటార్ తక్కువ?
ఎవరిని అడిగే? నిన్నే అడిగేది నేను, ఎవరిని అడిగేది
ఎంతలా నీళ్ళు ఎంతలా సిక్కే?
చెప్పబ్బా.
ಎಂಟುನೂರ ಐವತ್ತು.
ಎಂಟುನೂರ ಐವತ್ತಲ್ಲಿ ಸಿಕ್ತಾ? ಜಾಸ್ತಿ ಡೀಪ್ ಹೋದಷ್ಟು ನಿಮಗೆ ಮೆಟೀರಿಯಲ್ ಕಡಿಮೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೇಳೋಣ రా స్వామి, రా.
ಹಾಂ, ಸರಿ ಮೇಡಮ್, ಪರವಾಗಿಲ್ಲ.
లక్ష్మి ಹೇಳొచ్చింది. ఎన్ని ఎకరాల జమీను?
రెండు ఎకరాలు.
రెండు ఎకరాలు ఉంది. ఏం పంట పెట్టారు?
ఏమి లేదమ్మా, మీ ఆశీర్వాదం ఇస్తే ఏమన్నా పంట చేసుకుంటాము.
మంచిది. ఏం కావాలా మీరు ఫీల్డ్కి?
కృష్ణమూర్తి.
నెర్నల్లినా? నెర్నల్లి బాబు. ನಿಮ್ದು ಆಗಿದೆ ಬೆಟ್ಕೂರು. ನಿಮಗೂ ಎಷ್ಟು ಡೆಪ್ತ್ ಹೋಗಿದೆ?
ಸಾವಿರ ಮೇಡಮ್.
ಸಾವಿರದ?
ಸಾವಿರ ಮೇಡಮ್, ಒಂದು ಸಾವಿರ.
ಹ್ಮ್.
రెండు పైపులు వేసుకో.
ಹ್ಮ್. ಹ್ಮ್.
శుక్రవారం
ಈ ಕಡೆ ಈ ಕಡೆ ಗಾಡಿ ಬೇರೆ
కొద్ది నిమిషాల్లో
ಕೊಟ್ಟಿದ್ದೀವಿ. ಇದೇ ಫಸ್ಟ್ ಟೀಮ್.
ಬೆನಿಫಿಷಿಯರಿ ಸೆಲೆಕ್ಟ್ ಮಾಡೋದು ಸರ್, ಎಸ್ ಸಿ ಕಾರ್ಪೊರೇಷನ್ ಮಾತ್ರ. ಟೋಟ್ಲಿ ಹೇಳಿ madam, S C S T drill ಆಗಿರೋದು ಸೆವೆಂಟಿ ಟೂ ಮೇಡಮ್. ಇಲ್ಲ, ಫಸ್ಟ್ ಇದು ಮಾಡಬೇಕು, ಡಿಸ್ಟ್ರಿಬ್ಯೂಷನ್ ಮಾಡಬೇಕು.
ಡಿಸ್ಟ್ರಿಬ್ಯೂಷನ್ ಮಾಡಿಲ್ಲ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವ್ರಿಗೆ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕುವರೆಗೂ ನೂರ ಎಂಬತ್ತೊಂದು ಫಲಾನುಭವಿಗಳು ಆಯ್ಕೆ ಆಗಿದ್ದಾರೆ. ಅದರಲ್ಲಿ ಎಪ್ಪತ್ತೆರಡು ಜನ ಫಲಾನುಭವಿಗಳು ಬೋರ್ವೆಲ್ನ ಕೊರೆಸ್ಕೊಂಡಿದ್ದಾರೆ. ಬೋರ್ವೆಲ್ ಕೊರೆಸ್ಕೊಂಡಿರೋ ಅಂಥದ್ರಲ್ಲಿ ಡಿ ಬಿ ಟಿ ಮುಖಾಂತರ ಆ ಸ್ಕೀಮಲ್ಲಿ ಇವರು ಬೆನಿಫಿಷರೀಸ್. ಇವರು ಅದನ್ನು ಕೊರೆಸ್ಕೊಂಡಿದ್ದ ವಾರದಲ್ಲೇ ಅವರಿಗೆ ಪಂಪು ಮೋಟ್ರು ಎಲ್ಲ ವಿತರಣೆ ಮಾಡ್ತಾ ಇದ್ದೀವಿ. ಆಮೇಲೆ ಕೆ ಇ ಬಿ ಕನೆಕ್ಷನ್ಸ್ ಇರುತ್ತೆ, ಅದನ್ನು ಕೂಡ ಇಮ್ಮಿಡಿಯೇಟಾಗಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳು. ಸೊ ಇದು ಒಂದು ಪ್ರತಿ ಕುಟುಂಬಕ್ಕೂ ಇದು ಒಂದು ಯೋಜನೆ. ಭಾಳ ಜನ ಇರ್ತಾರೆ ಫಲಾನುಭವಿಗಳು, ಎಲ್ಲರೂ ಕೂಡ ಆಯ್ಕೆ ಪಟ್ಟಿಯಲ್ಲಿ ಸೆಲೆಕ್ಟ್ ಆಗಲ್ಲ. ಇವರು ಯಾರ್ಯಾರು ಎರಡು ಸತಿ, ಮೂರು ಸತಿ, ಐದು ಸತಿ ಆಯ್ಕೆ ಪಟ್ಟಿಯಲ್ಲಿ ಪ್ರಯತ್ನ ಮಾಡ್ತಾ ಇರ್ತಾರೆ, ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಕೊಳ್ಳೋ ಪ್ರಯತ್ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದರಲ್ಲಿ ಒಂದೊಂದು ವರ್ಷದಲ್ಲಿ ಒಂದು ಇಪ್ಪತ್ತು ಜನ, ಐವತ್ತು ಜನ ಆ ಥರ ಆಯ್ಕೆ ಆಗ್ತಾ ಇರುತ್ತೆ. ಅದರದ್ದೇ ಆದ ಸಿಸ್ಟಮಲ್ಲಿ ನಮಗೇನು ಕೋಟಾ ಕೊಟ್ಟಿರ್ತಾರೆ, ಅದರಲ್ಲೇ ಇವ್ರನ್ನ ಸೆಲೆಕ್ಷನ್ ಮಾಡಿ ಕಳಿಸ್ಬೇಕಾಗತ್ತೆ. ಇದು ಈ ಪಾರದರ್ಶಕವಾಗಿರುವಂಥ ವ್ಯವಸ್ಥೆಯಲ್ಲಿ ಇವರು ಫಲಾನುಭವಿಗಳನ್ನ ಮೊದಲನೇ ಫಲಾನುಭವಿಗಳು ಇವತ್ತು ಏನು ಆಯ್ಕೆ ಪಟ್ಟಿಯಲ್ಲಿ ಬಂದಿದ್ದಾರೆ, ಡಿ ಪಿ ಟಿ ಮುಖಾಂತರ ನೇರವಾಗಿ ಫಲಾನುಭವಿಗಳ ಅಕೌಂಟಿಗೆ ಬರುತ್ತೆ.
ಸೊ ಅದು ಪ್ರೋಸೆಸ್ಸು ಕೂಡ ಬೇಗ ಆಗ್ತಾ ಇದೆ ಆ ಸಿಸ್ಟಮ್ ಬಂದಾಗ. ಮೊದಲಾದರೆ ಎರಡು ವರ್ಷದ ಒಂದೇ ಸತಿ ಬೋರ್ವೆಲ್ದು ಟೆಂಡರ್ ಕರೀತಾಯಿದ್ರು, ಅದಾದಮೇಲೆ ಪಂಪು ಮೋಟ್ರು ಬೇರೆಯವ್ರು ಯಾರೋ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಹಾಕಿಸ್ಕೊಂಡಿದ್ರು ಕೂಡ ಅವನು ಸಮಾಜ ಕಲ್ಯಾಣ ಇಲಾಖೆಗೆ ಒಂದು ಹತ್ತು ಸತಿ ಅವ್ನು ಚಪ್ಪಲಿ ಸೌದೋಗ್ತಾಯಿತ್ತು. ಈ ಸಿಸ್ಟಮ್ನ ಸುಧಾರಣೆ ಮಾಡಲಿಕ್ಕೆ ಆಗಲಿಲ್ಲ. ಕೆಲವೊಂದು ಸುಧಾರಣೆಗಳು ತಂದರೂ ಇಂಪ್ಲಿಮೆಂಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ಸರ್ಕಾರ ಇವಾಗ ತಗೊಂಡಿರುವಂಥ ಆಲೋಚನೆ ಯೋಜನೆಗಳಲ್ಲಿ ಸುಧಾರಣೆಗಳು ಬರ್ತಾ ಇದೆ. ಡಿ ಪಿ ಟಿ ಮುಖಾಂತರ ಯಾರನ್ನ ಆಯ್ಕೆ ಮಾಡಿರ್ತಾರೆ, ಆಯ್ಕೆ ಮಾಡುವಂಥ ಫಲಾನುಭವಿಗೆ ಡಿ ಪಿ ಟಿ ಮುಖಾಂತರ ನೇರವಾಗಿ ಹಣ ಬರ್ತಾ ಇರೋದ್ರಿಂದ, ಅಂದರೆ ಅದರದ್ದು ಏನು ಬೋರ್ವೆಲ್ ಕೊರೆಸೋಷ್ಟು ವೆಚ್ಚನೂ ಅದಕ್ಕೆ ಬರೋದ್ರಿಂದ ಇವಾಗ ಸುಧಾರಣೆಗಳಾಗಿದೆ ಅಂತ ಹೇಳಕ್ಕೆ ಹೇಳ್ಬೋದು. ಮತ್ತು ಇದು ಮೊದಲನೇ ಸತಿ ಬೋರ್ವೆಲ್ ಕೊರೆದು ಇಡೀ ಚರಿತ್ರೆಯಲ್ಲಿ ಒಂದು ವಾರಕ್ಕೆ ಪಂಪು ಮೋಟ್ರು ತಗೊತಾ ಇರೋವಂಥ ಫಲಾನುಭವಿಗಳು ಇವರು. ಸೊ ಇವರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳ ಅಂತ ನಾನು ಹೇಳ್ತೀನಿ.
ಒಳ್ಳೆಯದು.
ಪ್ರತಿಯೊಬ್ಬರು ಕೂಡ ಎರಡು ಎಕರೆ ಮೂರು ಎಕರೆ ಜಮೀನಿದೆ, ಐವತ್ತು ವರ್ಷದಿಂದ ನೀರಿರಲಿಲ್ಲ, ಬೆಳೆ ಇಟ್ಕೊಳಕ್ಕಾಗ್ತಿರ್ಲಿಲ್ಲ. ಕಾಲ ಕಾಲಕ್ಕೆ ಜಮೀನಿದ್ರೂ ಕೂಡ ಕೂಲಿಗೆ ಹೋಗುವಂಥ ಕುಟುಂಬಗಳಿರ್ತಾಯಿದ್ರು. ಇವಾಗ ಅವರು ಅವ್ರ ಕುಟುಂಬನ ಸುಧಾರಿಸ್ಕೊಳ್ಳೋ ಅಂಥ ಒಂದು ಸರ್ಕಾರದ ಒಂದು ಯೋಜನೆಯ ಫಲಾನುಭವಿಗಳಿವರು. ಸುಧಾರಿಸುತ್ತೆ ಅಂತ ಅಂದ್ಕೊತೀವಿ ನಾವು. ಎಲ್ಲಿ ನೀರು ಸಿಕ್ಕಿದೆ ಬೋರ್ವೆಲ್ಸ್ ಎಲ್ಲ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಮ್ದು ಯಶಸ್ವಿಯಾಗಿದೆ. ಈ ಸತಿ ಎಲ್ಲನೂ ಬೋರ್ವೆಲ್ಸಲ್ಲಿ ನೀರು ಸಿಕ್ಕಿದೆ. ಯಾವುದೇ ಒಂದು ಫಲಾನುಭವಿದು ಬೋರ್ವೆಲ್ ಕೊರೆದಾಗ ನೀರು ಸಿಕ್ಕಿಲ್ಲ, ಫೇಲ್ಯೂರ್ ಆಗಿದೆ ಅನ್ನುವಂಥದ್ದು ಆಗೇ ಇಲ್ಲ. ಎಲ್ಲ ಸಕ್ಸಸ್ ಆಗಿದೆ. ಎಲ್ಲರಿಗೂ ಬೋರ್ವೆಲ್ಲಲ್ಲಿ ನೀರು ಸಿಕ್ಕೋ ಸಿಕ್ಕಿ ಎಲ್ಲ ಫಲಾನುಭವಿಗೂ ಇವೆಲ್ಲ ಸವಲತ್ತು ಸೌಲಭ್ಯಗಳು ಸಿಕ್ಕಿದೆ ಅಂತ ನಾನು ಇವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಇಲಾಖೆಯವರು ಕೂಡ ಏನು ವಿಚಾರ ಇದೆ ನೀವು ಹೇಳುವಂಥದ್ದು?
ತಾವೇ ಹೇಳಿದ್ರಿ ಮೇಡಮ್ ಎಲ್ಲ. ಈಗಾಗಲೇ ಮೇಡಮ್ ಅವ್ರು ಹೇಳ್ದಂಗೆ ಸರ್ಕಾರದ ಹೊಸ ಯೋಜನೆಯಲ್ಲಿ ಡಿ ಬಿ ಟಿ ಮುಖಾಂತರ, ಅಂದರೆ ಬೋರ್ವೆಲ್ ಡ್ರಿಲ್ಲಿಂಗ್ ಆದಮೇಲೆ ಎಷ್ಟಡಿ ಡೆಪ್ತ್ ಕೊರ್ದಿದ್ದಾರೆ ಅಂತೇಳಿ ಅವರೇ ಹೇಳಿಕೆ ಕೊಡ್ತಾರೆ. ಅವ್ರ ಹೇಳಿಕೆ ಆಧಾರದ ಮೇಲೆ ಬಿಲ್ ಆಗುತ್ತೆ. ಎಷ್ಟಡಿ ಕೊರ್ದಿದ್ದಾರೆ, ಎಷ್ಟಡಿ ಕೇಸಿಂಗ್ ಹಾಕಿದ್ದಾರೆ, ಅದನ್ನು ಬಿ ಅವ್ರ ಹೇಳಿಕೆ ಮೇಲೆ ಬಿಲ್ ಆಗಿ ಉಳಿದಿದ್ದ ದುಡ್ಡಲ್ಲಿ ಅವರಿಗೆ ಪಂಪು ಮೋಟ್ರು ವಿತರಣೆ ಮಾಡುವಂಥ ಕೆಲಸ ಆಗ್ತಾಯಿದೆ. ಬೇಗ ಬೇಗ ಮಾಡ್ತೇವೆ, ಮೇಡಮ್ ಅವ್ರ ಸಹಕಾರ ಇದೆ. ಆದಷ್ಟು ಬೇಗ ನಾವು ವಿದ್ಯುತ್ ಸಂಪರ್ಕ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ.
ಎಲ್ಲ ಒಂದೊಂದು ಮುಖಂಡರು ಒಂದೊಂದು ಫಲಾನುಭವಿಗಳ ಹತ್ರ ನಿಂತ್ಕೊಳ್ರಿ, ಒಳ್ಳೇದಾಗಿ.
అట్లే ఉండి, అట్లే ఉండి, ఆయన నిలబెట్టండి.
ಖುಷಿ ಆಯ್ತು. ಬನ್ರಿ ಅಲ್ಲಿ ಅಲ್ಲಿ ಇಬ್ಬರಿಗೆ ನೆರ್ನಳ್ಳಿಯವ್ರಿಗೂ ಇನ್ನೊಬ್ರಿಗೆ ಆಗಿದೆ, ಅಲ್ಲಿ ಬನ್ನಿ, ನಿಮ್ಮ ಆಶೀರ್ವಾದನೂ ಸಿಗ್ಲಿ. ಅಲ್ಲಿ
ಶೇಖರ್
ಇಲ್ಲಿ ಬನ್ನಿ ಈ ಕಡೆ. ಕಳ್
ವೆಂಕಟೇಶಣ್ಣ ಬಾ, ಒಳಗೆ ಬಾ.
ಕಳ್ಕುಪ್ಪ ಅವರಾ ಇವರು? ಅಮ್ಮ ನೀನು ಈ ಕಡೆ ಬಂದ್ರಿ. ಚೇರ್ಮನ್ ಬಂದಿದ್ದೀರಲ್ಲ, ಬಾಣ.
ರಾಮಕೃಷ್ಣ ನಾಪಕ್ರಾ.
రా పెద్దోడు రా, మంచిది నీరా యాడ ఫోటోకి సరిపోయింది కదా అంటావు. అంగన్వాడి టీచర్ ಒಳ್ಳೇದಾಗ್ಲಿ. ಟಿ ಪಿ ಕ್ಯಾಂಡಿಡೇಟ್ తెచ్చుకొని పోయి ప్రమోషన్ లో ఆడ నిలిపి తిరిగి ప్రచారం ఒకటే కాదు.
ಪಂಚಾಯತಿಯಲ್ಲಿ ಗೆದ್ದು ಬರಲಿ.
ಬನ್ನಿ, ನೀವು ಬನ್ನಿ. ನಿಮ್ಮ ಪಂಚಾಯತಿ ಅವ್ರು ಇಲ್ಲಿ ಕಾರಂಡಹಳ್ಳಿ ಪಂಚಾಯತಿ ಹೆಡ್ ಕ್ವಾರ್ಟರ್ ಮೆಂಬರ್. ಒಳ್ಳೇದಾಗ್ಲಿ. ಏನು వాళ్ళని పిలుచుకో ఎక్కువ.
ಜೊತೆಗೆ ಬನ್ನಿ ಮೇಡಮ್.
ఎంత అదృష్టం, ప్రతి మెంబరు నిన్ను మంచిది అనేకి వచ్చిండారు. నడి. మంచి చేసినారమ్మా. ఏం పంట పంట మేము బాక్స్ ఇసుకోండి ఇంకా తీసుకో, ఆడే తీసుకో.
అన్న కొంచెం అట్లా మీరే
ఏదో బిడ్డలు ఎవరు వచ్చిండారు జొత్ల?
సార్ మీరు రండి ముందరికి. మీరు
రాలేదా?
రాలేదమ్మా.
ಇಡೀ ಪಂಚಾಯತಿ ಅವ್ರು ಬಂದಿದ್ದಾರೆ. ಇವರಿಬ್ಬರು ಅದೃಷ್ಟ ಏನು? ಹಾ? ಅಣ್ಣ, ಅವ್ರಿಗೆ ಕೊಡು, ಅವ್ರಿಗೆ ಕೊಡು. ನಂಗೆ ಶಾಲ್ ಹಾಕಿದ್ಯಲ್ಲ, ಅವ್ರಿಗೆ ಕೊಡು ಅಣ್ಣ.
ಮುಂದೆ ಬನ್ನಿ
ಸರ್, ಮುಂದೆ ಮುಂದೆ ಸರ್. ಬಾಯ್. ಟೀಚರ್.
ಕೃಷ್ಣ.
ಕೊಡು ಎಲ್ಲರೂ ಸ್ವಲ್ಪ. ನೀನು ಸ್ವೀಟ್ ಕೊಡು, ನೀನು ಸ್ವೀಟ್. ಇಲ್ಲ, ನಾನು నువ్వు తినకూడదు, ఇంతే తినకూడదు.
మేడం నింకనే మాకు
అమ్మా, మీ పేరు చెప్పండి. ఏ ఊరు?
మేడం, బొల్లంపల్లి.
చెప్పండి.
బొల్లంపల్లి మేడం. ఇంకా కేసంబల్లి పంచాయతీ.
కాదు, ఇప్పుడు
బోరు, ఈ మోటార్ ఎత్తాం.
సరే, ಅವ್ರಿಗೆ ಅವ್ರಿಗೆ ಮಾತಾಡಕ್ಕೆ.
ನಾಯನಹಳ್ಳಿ ಹುಲ್ಕೂರು ಗ್ರಾಮ ಪಂಚಾಯತಿಯಿಂದ ಮೇಡಮ್ ಅವರ ಆಶೀರ್ವಾದದಿಂದ ನಮಗೆ ಬೋರು ಬೋರ್ವೆಲ್ ಕೊಟ್ಟರು. ಈಗ ಪಂಪ ಮೋಟ್ರ್ ಕೊಡ್ತಾರಂತ ಈಗ.
ಎಷ್ಟು ದಿವಸದಲ್ಲಿ ಕೊಟ್ರಮ್ಮ? ಬೋರ್ ಹೊಡೆದ ಮೇಲೆ, ಬೋರ್ ಪಂಪ್ ಡ್ರಿಲ್ ಆದ್ಮೇಲೆ ಎಷ್ಟು ದಿವಸದಲ್ಲಿ ಪಂಪ್ ಮೋಟರ್ ಕೊಡ್ತಾ ಇದ್ದಾರೆ?
ಒಂದು ವಾರ.
ಒಂದು ವಾರದಲ್ಲೇ ಕೊಡ್ತಾ ಇದ್ದಾರಾ? ಏನು ಅನಿಸ್ತಾ ಇದೆ ಈಗ ನಿಮಗೆ?
ಖುಷಿ ಆಗ್ತಾ ಖುಷಿ ಆಗ್ತಾ ಇದೆ ಸರ್. ಮೇಡಮ್ ಅವರ ಆಶೀರ್ವಾದದಿಂದ ನಮ್ಮ ಮಕ್ಕಳಿಗೆ ಅದು ಅನುಕೂಲ ಆಯಿತು ಅಂತ.
ಆಗ್ತದೆ ಮೇಡಮ್. ಹಾಂ,
ಸರ್,
ಸರ್ಕಾರದಿಂದ ಅನುಕೂಲ ಆಯ್ತಾ ಆಗಿಲ್ವಾ ಅಂತ?
ಆಯ್ತು ಹೇಳಿ ಸರ್, ಆಯ್ತು ಆಯ್ತು.
ಆಯಿತು ಸರ್, ಸರ್ಕಾರದಿಂದ ಅನುಕೂಲ ಆಯಿತು ಸರ್.
ಸರ್ಕಾರಕ್ಕೆ ಅಭಿನಂದನೆ ಹೇಳ್ರಮ್ಮ ಮೇಡಮ್ಗೆ,
ಹ್ಞೂ ಹ್ಞೂ.
ಓಕೆ ಅಮ್ಮ.
ಸರ್ಕಾರಕ್ಕೆ.